ನಾವು ಅವ್ರ ಸಲಹೆ ಸಹಕಾರ ಸೂಚನೆಗಳನ್ನ ಪಡ್ಕೊಳ್ತೀವಿ. ಮುಂದೆ ಒಂದು ದಿವಸ ನಾನೊಬ್ಬನೇ ಶಾಸಕನಾಗೋದಲ್ಲ, ಬೇರೆ ಏನಾದರೂ Yashavanthpura ಕ್ಷೇತ್ರ 2-3 ಕ್ಷೇತ್ರ ಆಗ್ತವೆ, ದಾಸಹಳ್ಳಿ ಎಲ್ಲ ಸೇರಿ ಅಂತಾರೆ. ಆದರೆ ಆ ಭಾಗದಲ್ಲಿ ನನಗಿಂತ ಹೆಚ್ಚಿನ ಪ್ರಭಾವಿ ಜನನಾಗಿ ಆಗಿರೋದ್ರಿಂದ ಅವ್ರಿಗೂ ಒಂದು ಕಡೆ ಅವಕಾಶ ಸಿಗ್ತದೆ. ಅದೃಷ್ಟ ಇದ್ದರೆ ನನ್ನ ಜೊತೆಲಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಅವರಿಬ್ಬರೂ ಸಹ ಅಸೆಂಬ್ಲಿಗೆ ಹೋಗ್ಬೋದು. ಈ ಮಾತು ದೇವ್ರ ಸಭೆದು ಸತ್ಯ. ಅವರು ಬಿಟ್ಟರೆ ಆ ಭಾಗದಲ್ಲಿ ನಮ್ಮ ಮುಖಂಡರು ಪ್ರಭಾವಿ ಪಂಟಿಗೆ ಇದ್ದವ್ರು ನಮ್ಮ ಜೊತೆಲಿ ಇಲ್ಲ. ಇರ್ತಕ್ಕಂಥವ್ರು ಹನುಮಂತೇಗೌಡರು ಒಬ್ಬರೇ. ನಾವಿಬ್ಬರೂ ಹೋಗ್ತೀವಿ, ನಮ್ಮಿಬ್ಬರನ್ನೂ ಬೆಳೆಸಿದ್ದೀರ ನಿಜ. ಇದು ದೇವ್ರ ಸಭೆ ಪ್ರಮಾಣ ಮಾಡಿ ಹೇಳ್ತೀನಿ, ಅವತ್ತು ಹೇರವಳ್ಳಿ ಹನುಮಂತೇಗೌಡರು ನನ್ನ ವ್ಯಕ್ತಿಗತ ನಾನು ನಿಮ್ಮ ಮೇಲೆ ಹೋಗ್ತಾ ಇರಲಿಲ್ಲ. ಇವತ್ತು ಇನ್ನೊಂದು 2-3 ಕ್ಷೇತ್ರ ಹಾಕೋರು ಎಲ್ಲರ ಗೆದ್ದರೆ ನಮ್ಗೆ ಹೆಚ್ಚಿನ ಶಕ್ತಿ ಬರ್ತದೆ. ಇವತ್ತು ಯಾವುದೇ ಕಳಂಕರಹಿತವಾದ ಹೇರವಳ್ಳಿ ಆಡಳಿತ ನೀಡಿರೋದಕ್ಕೆ ಇವತ್ತು ಹೇರವಳ್ಳಿಯಲ್ಲಿ ಜನತಾದಳ ಉಳಿದಿದೆ. ಯಾವುದೇ ಬೇರೆ ಕಾಂಗ್ರೆಸ್ನವರು ಮಾಡಿದಂಥ ಅವ್ಯವಹಾರಗಳನ್ನ ಹೇರವಳ್ಳಿನೂ ಮಾಡಲಿಲ್ಲ, ದೊಡ್ಡಬೆಳಕಲ್ಲೂ ಮಾಡಲಿಲ್ಲ ಅಂತ ಏನೇ ಇದ್ರೆ ನಿಮ್ಮ ಮುಂದೆ ಇವತ್ತು ಹೇಳ್ಬೋದು. ನಾವು ಯಾವುದು ಅಂತ ಅವ್ಯವಹಾರಕ್ಕೆ ಕೈ ಹಾಕಲಿಲ್ಲ. ಇವತ್ತು 2 ವಾರ್ಡು JDS ಭದ್ರಕೋಟೆ ಯಾಕೆ ಅಂತ ಉಳಿದಿದೆ ಅಂದರೆ, ಅವತ್ತು ನಾನೇನು ಸಣ್ಣ ಪುಟ್ಟ ಸಂಘಟನೆ ಮಾಡಿದಾಗ ಹನುಮಂತೇಗೌಡರು ಬಂದು ಗೆದ್ದ ಮೇಲೆ, ನನ್ನ ಹೆಂಡತಿ ಗೆದ್ದ ಮೇಲೆ ಕಾರ್ಯಕರ್ತರು ಮುಖಂಡರುಗಳು ಶಕ್ತಿಯುತವಾಗಿ ಬೆಳ್ಕೊಂಡಿದ್ದಾರೆ. ನಮ್ದೇನೋ ಒಂದು ತಪ್ಪಾಯಿತು ಅಂದರೆ 2015ರಲ್ಲಿ 2 ಕ್ಷೇತ್ರನ ಇಬ್ಬರು ಗೆದ್ದವರು ರಿಟೈನ್ ಮಾಡ್ಕೊಂಡಿದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಆಗ್ತಿತ್ತು. ಇವರು ಯಲಹಂಕ ಹೋದರು, ಇಲ್ಲಿ ಸರಿಯಾಗಿ ಕೆಲಸ ಆಗಲಿಲ್ಲ. ಹೇರವಳ್ಳಿಯಲ್ಲಿ ಶ್ರೀಕಾಂತ್ ಹೋದ್ರು, ಇಲ್ಲಿ ಬೇರೆ ಕಾರಣಗಳಿಂದ ಅವ್ರು ಗೋಪಾಲ್ ಅವ್ರಿಗೆ ನೋವಾಗ್ತದೆ ಅವ್ರು ಮಾತಾಡಿದ್ರೆ ಕಾರಣಗಳಿಂದ ಇಲ್ಲಿ ಸೋತು. ಅದೇ ಅವತ್ತು ಹೆಚ್ಚಿನ ಶಕ್ತಿಯನ್ನು ಹಾಕಿದ್ರು, ನಾನು ಹಾಕ್ತೆ. ಹಾಗಾಗಿ ಹನುಮಂತೇಗೌಡರಿಗೆ ಯಾವುದು ವಾರ್ಡೇ ಇಲ್ಲ, ಅವರು ಬೇಜಾರಾಗವ್ರೆ ಅನ್ನೋ ಮಾತನ್ನ ನಿಮ್ಮ ತಲೆ ತೆಗೆದಾಕ್ಬಿಡಿ. ಹನುಮಂತೇಗೌಡರು 12 ವಾರ್ಡಲ್ಲಿ ಯಾವ ವಾರ್ಡ್ ನಿಂತ್ಕೊಂಡ್ರು ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಒಡಕುಟ್ಟಿಸ್ಬೇಡಿ. ನಾನಂತೂ ಯಾವುದೇ ಒಂದು ಕೆಟ್ಟ ಮನಸ್ಥಿತಿಯಲ್ಲಿ ಇರ್ತಕ್ಕಂಥವನಲ್ಲ. ನಮ್ಮ ನಿಷ್ಕಲವಾದ ಮನಸ್ಸು ನಮ್ಮದು. ನನಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನೀವು ಆಶೀರ್ವಾದ ಮಾಡಿದ್ರೆ ನಿಮ್ಮ ಜೊತೆಲಿ ಇರ್ತೀನಿ.